ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಎನ್ I A ತನಿಖೆ ಆಗುತ್ತೆ, ಇಡಿ ಎಂಟ್ರಿ ಆಗ್ಬಿಡುತ್ತೆ, ಹಾಗಾಗ್ಬಿಡುತ್ತೆ, ಹೀಗಾಗ್ಬಿಡುತ್ತೆ ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇತ್ತು. ಇದೆಲ್ಲ ಚರ್ಚೆಗಳು ಹುಟ್ಟು ಹಾಕೋದಕ್ಕೆ ಕಾರಣ ಏನ್ ಗೊತ್ತಾ? ಬಿಜೆಪಿ ನಿಯೋಗ ಎಂಟ್ರಿ ಆಯ್ತು, ಬಿಜೆಪಿ ನಿಯೋಗದವರು ಒತ್ತಾಯ ಮಾಡ್ತಾ ಇದ್ರು ಎನ್ I A ತನಿಖೆ ಆಗಬೇಕು ಅಂತ. ಕೆಲ ಸ್ವಾಮೀಜಿಗಳು ಖುದ್ದು ಹೋಗಿ ಗೃಹ ಸಚಿವರನ್ನ ಭೇಟಿಯಾದ್ರು, ಇದ್ರ ಬಗ್ಗೆ ದಯವಿಟ್ಟು ಗಮನ ವಹಿಸಿ ಅಂತ. ಜೊತೆಗೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಸಭಾ ಸದಸ್ಯರಾಗಿರೋದ್ರಿಂದ ನೇರವಾಗಿ ಕೇಂದ್ರ ಗೃಹ ಇಲಾಖೆನೇ ಎಂಟ್ರಿ ಆಗ್ಬಿಡುತ್ತಾ ಈ ಪ್ರಕರಣಕ್ಕೆ, ಇದ್ರ ಬಗ್ಗೆ ಮಾಹಿತಿ ಪಡೆದುಕೊಳ್ಳುತ್ತಾ, ಕೇಂದ್ರನೇ ಎಂಟ್ರಿ ಆಗ್ಬಿಡುತ್ತಾ, ಇಂಥ ಚರ್ಚೆಗಳು ಕೂಡ ನೋಡೋದಕ್ಕೆ ಕೇಳೋದಕ್ಕೆ ಸಿಕ್ಕಿತ್ತು. ಬಟ್ ಇದೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೇಂದ್ರ ಎಂಟ್ರಿ ಆಗುತ್ತಾ, ಎನ್ I A ಅಧಿಕಾರಿಗಳ ತನಿಖೆ ಆಗುತ್ತಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಈ ಪ್ರಕರಣದಲ್ಲಿ ಕೇಂದ್ರ ಎಂಟ್ರಿ ಆಗಲ್ಲ. ಕೇಂದ್ರ ಎಂಟ್ರಿ ಆಗೋದಕ್ಕೆ ಹಿಂದೇಟು ಹಾಕ್ತಾ ಇದೆ ಅನ್ನೋದ್ರ ಮಾಹಿತಿ Newsbit live ಗೆ ಲಭ್ಯ ಆಗಿದೆ. ಪ್ರಮುಖವಾಗಿ Newsbit live ಜೊತೆಗೆ ಒಬ್ರು ಅಧಿಕಾರಿ ಮಾತನಾಡಿದ್ದಾರೆ. ಯಾಕೆ ಗೃಹ ಇಲಾಖೆ, ಕೇಂದ್ರ ಗೃಹ ಇಲಾಖೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ದಿಟ್ಟ ನಿಲುವನ್ನ ತೆಗೆದುಕೊಳ್ತಾ ಇಲ್ಲ, ಯಾಕೆ ಈ ಪ್ರಕರಣಕ್ಕೆ ಎಂಟ್ರಿ ಆಗ್ತಾ ಇಲ್ಲ, ಯಾಕೆ ಹಿಂದೇಟ್ ಹಾಕ್ತಾ ಇದೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದಷ್ಟು ಕಾರಣಗಳನ್ನ, ಇಂಟ್ರೆಸ್ಟಿಂಗ್ ಕಾರಣಗಳನ್ನ Newsbit live ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಆ ಕಾರಣಗಳು ಏನು, ಆ ಕುರಿತ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ನಿಮಗೆಲ್ಲ ಗೊತ್ತು, ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರಂಭದಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿ ಅಂದ್ರೆ ಈ ಚಿನ್ನಯ್ಯ ಮುಂದೆ ಬಂದು ಸಾಲು ಸಾಲು ಆರೋಪಗಳನ್ನ ಮಾಡಿದಾಗ, ಪ್ರಕರಣ ದಾಖಲಾದಾಗ, ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲಾದಾಗ್ಲೂ ಕೂಡ ಈ ಬಿಜೆಪಿ ನಾಯಕರಂತೂ ತುಟಿಕ್ ಪಿಟಿಕ್ ಅಂದೇ ಇರಲಿಲ್ಲ. ಮುಂದೆ ಬರೋದಾಗ್ಲಿ ಇದ್ರ ಬಗ್ಗೆ ಚಕಾರನೆ ಎತ್ತಿರ್ಲಿಲ್ಲ. ಯಾವಾಗ ಸರ್ಕಾರ ಎಸ್ I ಟಿಯನ್ನ ರಚನೆ ಮಾಡ್ತೋ ಆಗ್ಲೂ ಕೂಡ ಸ್ವಲ್ಪ ಸೈಲೆಂಟ್ ಆಗಿದ್ರು. ಬಟ್ ಯಾವಾಗ ಈ ಚಿನ್ನಯ್ಯ ತೋರಿಸಿರುವ ಅಷ್ಟೂ ಜಾಗದಲ್ಲಿ ಏನೂ ಕೂಡ ಪತ್ತೆ ಆಗ್ಲೇ ಇಲ್ಲ ಅಂತ ಹೇಳಿದ್ರು, ಆಗ ಬಿಜೆಪಿ ನಾಯಕರಿಗೆ ಅತಿ ದೊಡ್ಡ ಶಕ್ತಿ ಬಂದ್ಬಿಡ್ತು. ಇದು ಷಡ್ಯಂತ್ರ, ಪವಿತ್ರ ನೆಲದ ಬಗ್ಗೆ ಮಾಡ್ತಾ ಇರುವಂತಹ ಅಪಪ್ರಚಾರಗಳು, ಹಿಂದೂ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇರುವಂತಹ ಕೆಲಸಗಳಾಗ್ತಾ ಇದೆ, ಇನ್ಯಾರ್ದು ಹುನ್ನಾರ ಅಂತ ಹೇಳಿ ಬಿಜೆಪಿ ನಾಯಕರು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟು ಆ ಧರ್ಮಸ್ಥಳ ಅಭಿಯಾನಕ್ಕೆ, ಅಂದ್ರೆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಒಂದು ಅಭಿಯಾನವನ್ನ ಶುರು ಮಾಡೋದಕ್ಕೆ ಇದೇ ಬಿಜೆಪಿ ನಾಯಕರು ಎಂಟ್ರಿ ಕೊಟ್ಬಿಟ್ರು. ಅದಾದ ಬಳಿಕ ಮತ್ತೊಂದು ವಿಚಾರ ಇಲ್ಲಿ ತೆರೆದುಕೊಳ್ಳುತ್ತೆ, ಯಾರೋ ಕ್ರಿಶ್ಚಿಯನ್ ಮಷಿನರಿಗಳು ಈ ರೀತಿ ಷಡ್ಯಂತ್ರಗಳನ್ನ ಮಾಡಿದ್ದಾರೆ ಅಂತ. ಈ ಪ್ರಶ್ನೆಗಳು, ಈ ಚರ್ಚೆಗಳು ಯಾಕೆ ಬಂತಪ್ಪ ಅಂದ್ರೆ, ಈ ಚಿನ್ನಯ್ಯ ಬಂಧನ ಆಗೋಕ್ಕೂ ಮೊದಲೇ ಆತನ ನಿವಾಸಕ್ಕೆ ಹೋಗೋದೇನೋ, ಅವರ ಪತ್ನಿಯನ್ನ ಮಾತನಾಡಿಸೋದೇನೋ, ಆತನ ಮನೆಯಲ್ಲಿ ಒಂದು ಆ ಫೋಟೋ, ಏಸೋ ಫೋಟೋ ಸಿಕ್ತು ಅನ್ನೋ ಕಾರಣಕ್ಕೆ ಅವನು ಕನ್ವರ್ಟ್ ಆಗಿದ್ದಾನೆ, ಹಾಗಾಗಿ ಆತನನ್ನು ಯಾರೋ ಕರ್ಕೊಂಡು ಬಂದಿದ್ದಾರೆ, ಷಡ್ಯಂತ್ರ ಮಾಡಿಸಿದ್ರು, ಆತನಿಂದ ಸುಳ್ಳು ಆರೋಪಗಳನ್ನ ಮಾಡಿಸಿದ್ರು ಅನ್ನುವಂತಹ ವಿಚಾರಗಳು ಕೂಡ ಈ ಪ್ರಕರಣದಲ್ಲಿ ಕೇಳೋದಕ್ಕೆ ಸಿಕ್ತು. ಅದ್ರ ಜೊತೆಗೆ ಅಧಿವೇಶನದಲ್ಲೂ ಕೂಡ ಬಿಜೆಪಿ ನಾಯಕರು ಒತ್ತಡ ಹಾಕ್ತಾ ಇದ್ರು, ಎಸ್ I T ಅಧಿಕಾರಿಗಳ ತನಿಖೆ ಏನಾಗ್ತಾ ಇದೆ, ಸತ್ಯಾಸತ್ಯತೆ ಗೊತ್ತಾಗಬೇಕು, ಅಟ್ಲೀಸ್ಟ್ ಒಂದು ವರದಿಯನ್ನ ಸಬ್ಮಿಟ್ ಮಾಡಿ, ಜನರ ಮುಂದೆ ಆ ಸತ್ಯಾಸತ್ಯತೆಯನ್ನ ಬೆಳಕಿಗೆ ತರಬೇಕು ನೀವು ಅಂತೆಲ್ಲ ಒತ್ತಡ ಹಾಕಿದ ಬಳಿಕ ಇದೇ ಮಾನ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಧಿವೇಶನದಲ್ಲಿ ಎದ್ದು ನಿಂತ್ಕೊಂಡು ಇಪ್ಪತ್ತೈದು ನಿಮಿಷಗಳ ಕಾಲ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಯಾವ ಹಂತದಲ್ಲಿದೆ, ಹೇಗೆ ಸಾಗ್ತಾ ಇದೆ, ಏನ್ ಬೆಳವಣಿಗೆ ಆಗಿದೆ ಅನ್ನೋದ್ರ ಬಗ್ಗೆ ಇಂಚಿಂಚು ಮಾಹಿತಿ ಕೊಟ್ಟರು. ಜೊತೆಗೆ ಯಾಕೆ ಉತ್ಖನನ ಸ್ಟಾಪ್ ಆಯಿತು, ಜೊತೆಗೆ ಇಲ್ಲಿ ಬರಬೇಕಾಗಿರುವಂತಹ ರಿಪೋರ್ಟ್ಗಳು ಎಷ್ಟು ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ ಪ್ರಕರಣಕ್ಕೆ ಅನ್ನೋದ್ರ ಬಗ್ಗೆ ಕೂಡ ವಿವರಣೆ ಕೊಟ್ಟಿದ್ರು. ಯಾಕಂದ್ರೆ ನಮಗೆಲ್ಲ ಗೊತ್ತೇ ಇರಲಿಲ್ಲ ಧರ್ಮಸ್ಥಳದ ಆ ಮಣ್ಣಿದೆಯಲ್ಲ, ಆ ಮಣ್ಣು ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ. ಆ, ಕಾರಣ ಲ್ಯಾಟ್ರೇಟ್ ಮಣ್ಣು ಅಲ್ಲಿರೋದು, ಹಾಗಾಗಿ ಅದರಲ್ಲೇನಾದ್ರೂ ಈ ಮನುಷ್ಯನ ದೇಹವನ್ನ ಹೂತ್ ಹಾಕಿದ್ರು ಕೂಡ ಒಂದಷ್ಟು ದಿನಗಳ ಕಾಲ ಆದ ಬಳಿಕ ಅದು ಕರಗ್ ಹೋಗಿರುವಂತಹ ಸಾಧ್ಯತೆಗಳಿರುತ್ತಂತೆ. ಯಾಕಂದ್ರೆ ಅದು ಆಸಿಡಿಕ್ ಮಣ್ಣಾಗಿರುತ್ತೆ. ಹಾಗಾಗಿ ಆ ರೀತಿ ಮಾನವನ ದೇಹದ ಒಂದಷ್ಟು ಅವಶೇಷಗಳು ಅದರಲ್ಲಿ ಕರಗಿ ಹೋಗಿದ್ರು ಕೂಡ ಮಣ್ಣಿನಿಂದ ಅದನ್ನ ಫೈಂಡ್ ಔಟ್ ಮಾಡಬೇಕು. ಹಾಗಾಗಿ ಆ ರಿಪೋರ್ಟ್ ಬರ್ಬೇಕಂದ್ರೆ ಸ್ವಲ್ಪ ದಿನ ವೇಟ್ ಮಾಡಲೇಬೇಕು. ಎನಿವೇ ಸತ್ಯಾಸತ್ಯತೆ ಹೊರಗಡೆ ತರೋ ತನಕ ಕೂಡ ತನಿಖೆ ಮುಂದುವರಿಯುತ್ತೆ ಅಂತ ಸ್ವತಃ ಗೃಹ ಸಚಿವರೇ ಇದಕ್ಕೆ ಕ್ಲಾರಿಟಿ ಕೊಟ್ಟಿದ್ರು. ಇಷ್ಟೆಲ್ಲ ಆದ ತಕ್ಷಣ ಎಲ್ಲವೂ ಕೂಡ ಮುಗಿದು ಹೋಗ್ಬಿಡ್ತಾ ವೇಟ್ ಮಾಡ್ತಿದ್ರ ಬಿಜೆಪಿ ನಾಯಕರು? ಇಲ್ಲ. ಈ ಹಿಂದೆ ಒಂದು ಅಭಿಯಾನ ಕೈಗೊಂಡ್ರಲ್ಲ, ಈ ಸೌಜನ್ಯ ಪ್ರಕರಣದಿಂದ ಬಹಳ ಬಹಳ ಅಂತರ ಕಾಯ್ದುಕೊಂಡಂತಹ ಬಿಜೆಪಿ ನಾಯಕರು ಈ ಚಿನ್ನಯಿಂದ ನೆಪ ಮಾಡಿಕೊಂಡು, ಷಡ್ಯಂತ್ರದ ನೆಪ ಮಾಡಿಕೊಂಡು ಸೌಜನ್ಯ ಮನೆಗೆ ಭೇಟಿ ಕೊಡೋದೇನು, ಅವ್ರಿಗೆ ಸಾಂತ್ವನ ಹೇಳೋದೇನು, ಇಂಥ ಬೆಳವಣಿಗೆಗಳಿಗೂ ಕೂಡ ಬಿಜೆಪಿ ನಾಯಕರು ಸಾಕ್ಷಿಯಾಗಿ ಹೋಗ್ಬಿಟ್ರು. ಇಲ್ಲೆಲ್ಲ ರಾಜಕೀಯ ಬೆಳವಣಿಗೆ ಆಯಿತು, ಬಿಜೆಪಿ ನಾಯಕರ ನಿಲುವು ಏನೋದು ಸ್ಪಷ್ಟವಾಯಿತು. ಈ ಕಡೆ ಕಾಂಗ್ರೆಸ್ ನಾಯಕರ ನಿಲುವೇನು ಅನ್ನೋದನ್ನ ಗೃಹ ಸಚಿವರೇ ಅಧಿವೇಶನದಲ್ಲೇ ಸ್ಪಷ್ಟಪಡಿಸ್ಬಿಟ್ರು. ಇದೆಲ್ಲ ಒಂದ್ ಸೈಡ್ ಆದ್ರೆ ಮುಂದುವರೆದು ನಾವು ಗಮನಿಸಬೇಕಾಗಿರುವಂತಹ ವಿಚಾರ ಅಂದ್ರೆ ಇದೆಲ್ಲ ಆಗಿರುವ ಕೆಲವೇ ದಿನಗಳಲ್ಲಿ ಚಿನ್ನಯ್ಯನ ಬಂಧನ ಕೂಡ ಆಗ್ಬಿಡ್ತು. ಇಲ್ಲಿ ತನಕ ಕೇವಲ ಹೇಳಿಕೆಗಳಿಗೆ ಸೀಮಿತವಾಗಿದ್ದ ಷಡ್ಯಂತ್ರ ಆರೋಪ ನಿಜ ಅನ್ನೋ ರೀತಿಯಲ್ಲಿ ಬಿಂಬಿಸುವ ಕಾರ್ಯ ಆಗೋಯ್ತು ಚಿನ್ನಯ್ಯನ ಬಂಧನದ ಬಳಿಕ. ಇಷ್ಟು ದಿನ ಸುಮ್ಮನಿದ್ದ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಮೊದಲ ಬಾರಿಗೆ ಮಾಧ್ಯಮಗಳ ಮುಂದೆ ಬರ್ತಾರೆ, ಮಾತನಾಡ್ತಾರೆ, ನಾವು ಎಸ್ I T ತನಿಖೆಯನ್ನು ಸ್ವಾಗತ ಮಾಡ್ಕೊಂಡ್ವಿ ಅಂತ ಕೂಡ ಹೇಳ್ಬಿಡ್ತಾರೆ. ಅದ್ರ ಜೊತೆಗೆ ಧರ್ಮಸ್ಥಳದ ಅಫಿಷಿಯಲ್ ಫೇಸ್ಬುಕ್ ಪೇಜ್ನಲ್ಲೂ ಕೂಡ ಶಿವ ತಾಂಡವ ಫೋಟೋ ಹಾಕಿ ಸಂಭ್ರಮ ಪಡಲಾಯಿತು. ನಂತರ ಸ್ವಾಮೀಜಿಗಳು ಕೇಂದ್ರ ಗೃಹ ಸಚಿವರನ್ನ ಭೇಟಿಯಾಗಿ ತನಿಖೆ ಮಾಡಿಸ್ಬೇಕು ಅಂತ ಮನವಿ ಕೂಡ ಮಾಡ್ಕೊಂಡ್ರು. ಬಿಜೆಪಿಯ ಪ್ರತಿಯೊಬ್ಬ ನಾಯಕನು ತನಿಖೆಯನ್ನ ಎನ್ಐಎಗೆ ನೀಡಬೇಕು ಅಂತ ಮಾತನಾಡೋದಕ್ಕೆ ಶುರು ಮಾಡಿದ್ರು, ಒತ್ತಡ ಹಾಕೋದಕ್ಕೆ ಶುರು ಮಾಡಿದ್ರು. ಈ ಎಲ್ಲವೂ ಕೂಡ ಈ ಪ್ರಕರಣದಲ್ಲಿ ಅಂದ್ರೆ ಈ ಎಲ್ಲರೂ ಕೂಡ ಈ ಪ್ರಕರಣದಲ್ಲಿ ಕೇಂದ್ರ ಸರ್ಕಾರ ಎಂಟ್ರಿ ಆಗೇ ಬಿಡುತ್ತೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಇದೆಲ್ಲದಕ್ಕೂ ಕೂಡ ತೆರೆ ಬಿದ್ದಿದೆ. ಖುದ್ದು ಪ್ರಧಾನಿ ನರೇಂದ್ರ ಮೋದಿ ಅವರು ಹಾಗೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಪ್ರಕರಣದಿಂದ ಕಂಪ್ಲೀಟ್ ಆಗಿ ಅಂತರ ಕಾಯ್ದುಕೊಂಡಿದ್ದಾರೆ. ಆ ಸಂದೇಶ ಅಂತೂ ರಾಜ್ಯ ಬಿಜೆಪಿ ನಾಯಕರಿಗೆ ತಲುಪಿದೆ. ಪ್ರಮುಖವಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಿನಿಸ್ಟರಿ ಆಫ್ ಹೋಮ್ ಆಫೀಸರ್ಸ್ ನಲ್ಲಿ ಡೆಪ್ಯುಟೇಷನ್ ಮೇಲೆ ಇರುವ ಕರ್ನಾಟಕ ಕೇಡರ್ನ ಐಪಿಎಸ್ ಅಧಿಕಾರಿಯೊಬ್ಬರು Newsbit live ಜೊತೆಗೆ ಮಾತನಾಡಿದ್ದಾರೆ. ಕೇಂದ್ರ ಸರ್ಕಾರ ಎಂಟ್ರಿ ಆಗುವ ಯಾವ ಸಾಧ್ಯತೆಗಳು ಕೂಡ ಈ ಪ್ರಕರಣದಲ್ಲಿ ಇಲ್ಲ.
ಧರ್ಮಸ್ಥಳದಲ್ಲಿ ಆಗಿರುವ ಬೆಳವಣಿಗೆಗಳು ಹಾಗೂ ಎಸ್ಐಟಿ ತನಿಖೆಯ ಸ್ಪಷ್ಟತೆ ಕೇಂದ್ರ ಸರ್ಕಾರಕ್ಕಿದೆ. ಅಲ್ಲದೆ ಇತ್ತೀಚೆಗೆ ಆಗ್ತಾ ಇರುವ ಬೆಳವಣಿಗೆ ನೋಡಿದ್ರೆ ಖಂಡಿತವಾಗಿಯೂ ಕೂಡ ಕೇಂದ್ರ ಸರ್ಕಾರ ಇದರಲ್ಲಿ ಎಂಟ್ರಿ ಆಗಲ್ಲ ಅಂತ ಅಧಿಕಾರಿಯೇ ಸ್ಪಷ್ಟವಾಗಿ ಇದರ ಬಗ್ಗೆ ಮಾತನಾಡಿದ್ರು. ಪ್ರಕರಣಕ್ಕೆ ಎನ್ಐಎ ಇಡಿ ಎಂಟ್ರಿ ಆಗುತ್ತೆ, ಇದೊಂದು ಷಡ್ಯಂತ್ರ ಅಂತ ಬಿಂಬಿಸಲಾಗುತ್ತೆ ಅಂದುಕೊಂಡಿದ್ರಲ್ಲ, ಅವ್ರಿಗೆಲ್ಲರಿಗೂ ಕೂಡ ಅತಿ ದೊಡ್ಡ ಹಿನ್ನಡೆ ಇದು. ಯಾಕಂದ್ರೆ ಯಾವುದೇ ಎನ್ಐಎ ತನಿಖೆ ಆಗಲ್ಲ, ಇಡಿ ಅಂತೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಟ್ರಿ ಆಗಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಆ ಅಧಿಕಾರಿ Newsbit live ಜೊತೆಗೆ ಮಾತನಾಡ್ತಾ ಈ ವಿಚಾರಗಳನ್ನ ಹೇಳಿದ್ದಾರೆ. ಈಗ ಮುಂದುವರೆದು ಎನ್ಐಎ ಇಡಿ ಇದ್ಯಾವುದರ ತನಿಖೆ ಆಗಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಯ್ತು. ಈಗ ನಮ್ಮ ಮುಂದೆ ಇರೋ ಆಪ್ಷನ್ ಅಂದ್ರೆ ಎಸ್ ಐ ಟಿ ತನಿಖೆ ಒಂದೇ. ಈಗ ಎಸ್ ಐ ಟಿ ತನಿಖೆ ಕೂಡ ಮುಂದುವರಿಬೇಕು, ಬೇಗ ಇದರ ರಿಸಲ್ಟ್ ಗೊತ್ತಾಗಬೇಕು, ಸತ್ಯಾಸತ್ಯತೆ ಬೆಳಕಿಗೆ ಬರಬೇಕು ಅಂದ್ರೂ ಕೂಡ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಎಫ್ ಎಸ್ ಎಲ್ ರಿಪೋರ್ಟ್ ಕೈ ಸೇರಲೇಬೇಕು. ಕಾರಣ, ಧರ್ಮಸ್ಥಳದ ಆ ಜಾಗ ಇದೆಯಲ್ಲ, ಅರಣ್ಯ ಪ್ರದೇಶ, ಆ ಶವಗಳನ್ನ ಹೂತ್ ಹಾಕಿದ್ದೀವಿ ಅಂತ ಚಿನ್ನಯ್ಯ ತೋರಿಸಿದ್ದಾನಲ್ಲ, ಆ ಜಾಗದ ಮಣ್ಣಿನ ಪರೀಕ್ಷೆಯನ್ನ ಒಳಪಡಿಸಲಾಗಿದೆಯಲ್ಲ, ಅದರ ರಿಪೋರ್ಟ್ ಕೂಡ ಬರಬೇಕು. ಅಲ್ಲೇನಾದ್ರೂ ಮಾನವನ ದೇಹವನ್ನ ಹೂತ್ ಹಾಕಲಾಗಿತ್ತಾ, ಕರ್ಗೋಗಿದೆಯಾ, ಅದರಲ್ಲಿ ಅಂತ ಅಂಶಗಳೇನಾದ್ರೂ ಪತ್ತೆ ಆಗ್ಬಿಡ್ತಾ, ಆಗಲೂ ಕೂಡ ಮೇಜರ್ ಟ್ವಿಸ್ಟ್ ಪಡೆದುಕೊಳ್ಳುತ್ತೆ ಈ ಪ್ರಕರಣ. ಅದು ಗಮನಿಸಬೇಕಾಗಿರುವಂತಹ ವಿಚಾರ. ಜೊತೆಗೆ ಚಿನ್ನಯ್ಯ ತೋರಿಸಿರುವ ಆರನೇ ಸ್ಪಾಟ್ ಅಲ್ಲೂ ಕೂಡ ಒಂದಷ್ಟು ಮೂಳೆಗಳು ಸಿಕ್ಕಿದೆ, ಬಂಗ್ಲೆಗುಡ್ಡ ಪ್ರದೇಶದಲ್ಲೂ ಕೂಡ ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು. ಇದೆಲ್ಲ ಬಂದ ಬಳಿಕವೇ ಈ ಧರ್ಮಸ್ಥಳ ಪ್ರಕರಣ ಯಾವ ಆಯಾಮ, ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಅಲ್ಲಿ ತನಕ ನಾವು ಕಾದ್ ನೋಡ್ಬೇಕಾಗತ್ತೆ. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.